ಆ ಷಡ್ಯಂತ್ರ ವಿರುದ್ಧವಾಗಿ ಇವತ್ತು ನಮ್ಮ ಕರ್ನಾಟಕ ಕಾಂಗ್ರೆಸ್ ಪಕ್ಷ, ಪ್ರದೇಶ ಕಾಂಗ್ರೆಸ್ ಸಮಿತಿ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಯಲ್ಲೂ ಕೂಡ ಇವತ್ತು ಸಹ ಈ ರಾಜ್ಯಪಾಲರ ಕ್ರಮ ಏನಿದೆ ಮತ್ತು ಕೇಂದ್ರ ಸರ್ಕಾರ ಬಿಜೆಪಿ ಏನು ನಮ್ಮ ನಾಯಕರು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರ ಮೇಲೆ ಅವ್ರಿಗೆ ಕಳಂಕ ತರಬೇಕು. ರಾಜ್ಯ ಸರ್ಕಾರ ಏನು 136 ಸೀಟ್ಗಳು ಪಡೆದುಕೊಂಡು ನಾವು ಅಧಿಕಾರಕ್ಕೆ ಬಂದಿದ್ದೀವಿ, ಈ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕು ಅಂತೇಳಿ ಒಂದು ಸುಳ್ಳು ಆಪಾದನೆ ಮೇಲೆ ಇವತ್ತು ಸಹ ಅವ್ರ ಮೇಲೆ ಇವತ್ತು ಸಹ ಮೊಕದ್ದಮೆ ಹೂಡಲಿಕ್ಕೆ ಇವತ್ತು ಸಹ ಅನುಮತಿಯನ್ನು ಕೊಟ್ಟಿದ್ದಾರೆ ಪ್ರಾಸಿಕ್ಯೂಷನ್ಗೆ. ಇವತ್ತು ಇದೇ ರಾಜ್ಯಪಾಲರು ಏನು ಸಿದ್ದರಾಮಯ್ಯನವ್ರ ಮೇಲೆ TG Ibrahim ಅಂತೇಳಿ ಮನವಿಯನ್ನು ಕೊಡ್ತಾನೆ 11:30 ಗಂಟೆಗೆ. ಸಾಯಂಕಾಲ 6 ಗಂಟೆಗೆ ಇವತ್ತು ಸಹ ಅವ್ರ ಮೇಲೆ ಅವ್ರಿಗೆ ನೋಟಿಸ್ ಕೊಡ್ತಾರೆ. ಇದರಲ್ಲಿ ಪ್ರಾಥಮಿಕ ತನಿಖೆನೂ ಕೂಡ ಆಗಿಲ್ಲ. ಆದ್ರೆ ಪ್ರಾಥಮಿಕ ತನಿಖೆ ಆದಂತ ಪ್ರಕರಣ ಶಶಿಕಲಾ ಜೊಲ್ಲೆ ಅವರ ಮೇಲೆ ಪ್ರಾಥಮಿಕ ತನಿಖೆಯಾಗಿ ಇವತ್ತು ಲೋಕಾಯುಕ್ತರು ಮತ್ತು ಗವರ್ನರ್ ಅವ್ರಿಗೆ ಪ್ರಾಸಿಕ್ಯೂಷನ್ ಮಾಡೋಕೆ ಪರವಾನಗಿ ಕೊಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ಅದೇ ರೀತಿ ಇವತ್ತು ನಿಮ್ಮ ಮುರುಗೇಶ್ ನಿರಾಣಿ ಅವರ ಮೇಲೆ ಕೂಡ ಪ್ರಾಥಮಿಕ ತನಿಖೆ ಆಗಿ ಪ್ರಾಸಿಕ್ಯೂಷನ್ಗೆ ಇವತ್ತು ಸಹ ಲೋಕಾಯುಕ್ತರು ಇವತ್ತು ಸಹ ಗಂತವತ್ತು ರಾಜ್ಯಪಾಲರಿಗೆ ಪರವಾನಗಿ ಕೇಳಿದ್ದಾರೆ. ಇದೆಲ್ಲವೂ ಕೂಡ 8-10 ತಿಂಗಳಿಂದ. ಅದೇ ರೀತಿ ಬಳ್ಳಾರಿ ಜನಾರ್ದನ್ ರೆಡ್ಡಿ ಮೇಲೆ ಕೂಡ ಇವತ್ತು ಸಹ ಲೋಕಾಯುಕ್ತರು ಪ್ರಾಸಿಕ್ಯೂಷನ್ಗೆ ಪರವಾನಗಿ ಪಡೆದಕ್ಕೆ ಇವತ್ತು ಸಹ ಗವರ್ನರ್ ಅವರಿಗೆ ಪತ್ರವನ್ನು ಬರೆದಿದ್ದಾರೆ. ಇತ್ತೀಚೆಗೆ 8-9 ತಿಂಗಳಿಂದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಕೇಂದ್ರ ಸಚಿವರಾದಂತಹ HD Kumaraswamy ಮೇಲೆ 8-9 ತಿಂಗಳ ಹಿಂದೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡಿ ಅಂತ ಕೇಳಿದ್ದಾರೆ. ಇವೆಲ್ಲವೂ ಕೂಡ 4 ಪ್ರಕರಣದಲ್ಲಿ ಪ್ರಾಥಮಿಕ ತನಿಖೆ ಆಗಿರುವುದನ್ನು ಸಹ ಗವರ್ನರ್ ಅವರಿಗೆ ಪರವಾನಗಿ ಕೊಡಲಿಕ್ಕೆ ಕೇಳಿದ್ದಾರೆ. ಸಿದ್ದರಾಮಯ್ಯ ಅವರ 8-9 ತಿಂಗಳು, 15 ತಿಂಗಳು, 16 ತಿಂಗಳಾದ್ರೂ ಕೂಡ ಯಾವುದಕ್ಕೂ ಕೂಡ ಪರವಾನಗಿ ಕೊಟ್ಟಿಲ್ಲ. ಪ್ರಾಥಮಿಕ ತನಿಖೆ ನಂತರವೂ ಕೂಡ ಪರವಾನಗಿ ಕೊಟ್ಟಿಲ್ಲ. ಆದ್ರೆ ಸಿದ್ದರಾಮಯ್ಯನವರ ವಿರುದ್ಧ ಏನು ಅಲ್ಲಂ ಪಾಷ ಇವತ್ತು ಏನು ನಿಮ್ಮ ಏನಂತಾರೆ ಒಂದು TG Abraham ಏನು ಪೆಟಿಷನ್ ಕೊಡ್ತಾರೆ 10:30ಗೆ, ಸಾಯಂಕಾಲ ಮುಖ್ಯ ಕಾರ್ಯದರ್ಶಿಗಳು ಹೋಗಿ ಈ ಒಂದು ಕೇಸಿನ ಬಗ್ಗೆ ಸ್ವತಃ ಖುದ್ದಾಗಿ ಅವತ್ತು ಸಹ ಎಲ್ಲವನ್ನ ವಿವರಣೆ ಮಾಡಿ ಬರ್ತಾರೆ ಮತ್ತು ಪಟಿಷನ್ ಕೊಡ್ತಾರೆ, ಉತ್ತರ ಕೊಡ್ತಾರೆ. ಆದ್ರೆ ದುರುದ್ದೇಶದಿಂದ, ರಾಜಕೀಯ ಒತ್ತಡದಿಂದ ಕೇಂದ್ರ ಸರ್ಕಾರ ಕೈಗೊಂಬೆಯಾಗಿ ರಾಜ್ಯಪಾಲರು ಸಾಯಂಕಾಲ ರಾತ್ರಿ 10:30ಗೆ ಪರ್ಮಿಷನ್ ಕೊಡ್ತಾರೆ. 10 ಗಂಟೆಗಳ ಕಾಲದಲ್ಲಿ 10 ತಾಸ್ನಾಗ ಕೊಡ್ತಾರೆ. 8-10 ತಿಂಗಳಾಗಿ ಆ ಯಾವ ಕೇಸ್ನವರು ಪ್ರಾಥಮಿಕ ತನಿಖೆ ಆಗಿದೆ, ಸಿದ್ದರಾಮಯ್ಯ ವಿರುದ್ಧ ಪ್ರಾಥಮಿಕ ತನಿಖೆ ಆಗಿಲ್ಲ. ಆ ಕೇಸ್ನಲ್ಲಿ ಉತ್ತರ ಕೊಡೋದು ಇವ್ರ ಮೇಲೆ ಕೊಡ್ತಾರೆ. ಅಂದ್ರೆ ದುರುದ್ದೇಶ ಎಷ್ಟಿದೆ ಅಂತೇಳಿ ಇವತ್ತು ತಾವು ಅರ್ಥ ಮಾಡ್ಕೋಬೇಕು. ಸಿದ್ದರಾಮಯ್ಯನವರು ದೇವರಾಜ ಅರಸು ಅವ್ರ ನಂತರ 5 ವರ್ಷ ಪೂರೈಸಿದ ಯಾರಾದ್ರೂ ಮುಖ್ಯಮಂತ್ರಿ ಇದ್ರೆ ಅದು ನಮ್ಮ ನಾಯಕರಂತ ಸಿದ್ದರಾಮಯ್ಯನವರು. ಎರಡನೇ ಬಾರಿಗೆ ಇವತ್ತು ಸಹ 136 ಸೀಟ್ಗಳನ್ನು ಪಡ್ಕೊಂಡು ನಾವು ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ಬಡವರ ಪರವಾಗಿ ಅನ್ನ ಭಾಗ್ಯ, ಕ್ಷೀರ ಭಾಗ್ಯ, ಕೃಷಿ ಭಾಗ್ಯ, SC ST ಜನಾಂಗಕ್ಕೆ ತಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಇವತ್ತು ಸಹ ಹಣವನ್ನು ಒದಗಿಸುವಂತದ್ದು, ಹೀಗೆ ಅನೇಕ ಬಡವರ ಪರವಾಗಿ, ರೈತರ ಪರವಾಗಿ ಕಾರ್ಯಕ್ರಮಗಳು ಹಮ್ಮಿಕೊಂಡ್ರು. ಎರಡನೇ ಬಾರಿಗೂ ಕೂಡ 5 ಗ್ಯಾರಂಟಿಗಳೇನಿದಾವೆ ಬಡವರ ಪರವಾಗಿ, ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಶಕ್ತಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಯುವ ನಿಧಿ, ಈ 5 ಗ್ಯಾರಂಟಿಗಳನ್ನು ಕೊಡುವ ಮೂಲಕ ಮತ್ತೊಮ್ಮೆ ನುಡಿದಂತೆ ನಡೆದಂತವ್ರು. 40 ವರ್ಷ ಸುದೀರ್ಘ ಅವ್ರ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಅವ್ರ ಮೇಲೆ ತುಳಸಿ ಇಲ್ಲ. ಈಗ ಸಿದ್ದರಾಮಯ್ಯನವ್ರ ಮೇಲೆ ಒಂದು ಸುಳ್ಳು ಆಪಾದನೆ ಮಾಡಿ ಇವತ್ತು ಅವರಿಗೆ ಕಳಂಕ ತರುವ ರೀತಿಯಲ್ಲಿ ಆ ಮುಡ ಹಗರಣ ಬಗ್ಗೆ ಹೇಳ್ಬೇಕಂದ್ರೆ, ಆ ಮುಡ ಹಗರಣದಲ್ಲಿ ತಪ್ಪು ಮಾಡಿದಂತವ್ರು ಮುಡಾದವರು, ಬಿಜೆಪಿ ಸರ್ಕಾರ ಇದ್ದಾಗ. ಸಿದ್ದರಾಮಯ್ಯ ಅವರ ಭಾವಮೈದನ ಮೇಲೆ ಹೆಸರಲ್ಲಿ 3 ಎಕರೆ ಜಮೀನು ಇರ್ತದೆ. 3 ಎಕರೆ ಮೇಲೆ 16 ಗುಂಟೆ. ಅದು ಅವರ ಧರ್ಮಪತ್ನಿ ಕೊಟ್ಟಿರ್ತಾರೆ. ಒಬ್ಬ ಸಹೋದರ ತನ್ನ ಸಹೋದರಿ ಕೊಟ್ಟಿರ್ತಾನೆ. ಈ ಮುಡಾದವರು ಅದನ್ನ ಭೂಸ್ವಾಧೀನ ಮಾಡಿಕೊಂಡಿರಂಗಿಲ್ಲ. ಭೂಸ್ವಾಧೀನ ಮಾಡಿಕೊಳ್ಳದೆ ಅವತ್ತು ಸಹ ಆ ಭೂಮಿಯನ್ನ ಇವರು ಅತಿಕ್ರಮಣ ಮಾಡಿ ಅಭಿವೃದ್ಧಿ ಪಡಿಸಿ ಲೇಔಟ್ ಮಾಡಿ ಮಾರಿರ್ತಾರೆ. ನಮ್ಮ ಭೂಮಿ ಹಿಂಗಾಗಿದೆ, ನಮ್ಮ ಭೂಮಿಯನ್ನ ನೀವು ವಾಪಸ್ ಕೊಡಿ ಅಂತ ಕೇಳ್ತಾರೆ. ವಾಪಸ್ ಕೊಡ್ಲಿಕ್ಕೆ ಆಗುದಿಲ್ಲ. ಮುಡಾದಲ್ಲಿ ನಿರ್ಣಯ ಆಗ್ತದೆ. ಮುಡಾ ಬಿಜೆಪಿ ಅಧ್ಯಕ್ಷ ಇರ್ತಾರೆ, ಮುಡಾ ಅಧ್ಯಕ್ಷ. ಆ ಬಿಜೆಪಿ ಅಧ್ಯಕ್ಷ ಇದ್ದಾಗ ಅಲ್ಲಿ ಶಾಸಕರು GT Deve Gowda ಜನತಾದಳದವರು, ಸಾರಾ ಮಹೇಶ್ ಬೇವತ್ತರು ಸಹ ಜನತಾದಳದವರು, ನಿಮ್ಮ ರಾಮದಾಸ್ ಬಿಜೆಪಿಯವರು, ಇವರೆಲ್ಲರೂ ಕೂಡ ಮುಡಾದಲ್ಲೇ ಒಪ್ಕೊಳ್ತಾರೆ, ತಪ್ಪಾಗಿದೆ ನಮ್ಮಿಂದ, ಮುಡಾದಿಂದ ತಪ್ಪಾಗಿದೆ, ಅವ್ರ ಭೂಮಿಯನ್ನ ಭೂಸ್ವಾಧೀನ ಪಡಿಸ್ಕೊಂಡು ನಾವು ಆಮೇಲೆ ಅವ್ರಿಗೆ ಪರಿಹಾರ ಕೊಟ್ಟು ನಾವು ಮಾಡ್ಬೇಕಾಗಿತ್ತು. ಆದ್ರೂ ನಾವು ಅದನ್ನ ಅದ್ಯಾವುದೂ ಮಾಡದೆ ಇವತ್ತು ಒಂದು ಘೋರವಾದಂತ ತಪ್ಪನ್ನು ಎಸಗಿದೀವಿ. ಆ ಭೂಮಿಯನ್ನ ನಾವು ವಶಪಡಿಸ್ಕೊಂಡು ತಗೊಂಡು ತಪ್ಪು ಇವತ್ತು ಅದನ್ನ ಅಭಿವೃದ್ಧಿಪಡಿಸಿ ಮಾರಾಟ ಮಾಡಿದ್ವಿ ಅಂತ. ಹೀಗಾಗಿ ಕಾನೂನು ಹೇಳ್ತಾರೆ ಕೂಡ ಅದ್ರಲ್ಲಿ ನಿರ್ಣಯ ಆಗ್ತದೆ. ಎಲ್ಲರೂ ಇವತ್ತು ವಿಜಯಪುರದಲ್ಲಿ ಕೂಡ ಯಾರಿಗೆ ಭೂಸ್ವಾಧೀನ ಮಾಡಿದ್ಮೇಲೆ 50-50, 60-40 ಎಲ್ಲ ಇರ್ತದೆ.
ಆ ಮಾಡಿದ ತಪ್ಪಿಗಾಗಿ ಅವರು ಸಿದ್ದರಾಮಯ್ಯನವರಿಗೆ 50% ಇವತ್ತು ಸಹ ಅಭಿವೃದ್ಧಿ ಪಡಿಸಿದ ಸೈಟ್ ನಲ್ಲಿ ನಿವೇಶನದಲ್ಲಿ ಕೊಡ್ಲಿಕ್ಕೆ ಹೋಗ್ತಾರೆ. ಸಿದ್ದರಾಮಯ್ಯನವ್ರಿಗೆ ಕೇಳಿದ್ರಲ್ಲ, ಇಂತಲ್ಲೇ ಕೊಡುವಂತನೂ ಕೂಡ ಅವ್ರು ಕೇಳಿರಂಗಿಲ್ಲ. ಆದ್ರೆ ಅದನ್ನ ಇಟ್ಕೊಂಡು ಇವತ್ತು ಸಹ ಏನೂ ಅದರಲ್ಲಿ ಹುರುಳಿಲ್ಲ. ಆ ಹುರುಳಿಲ್ಲಾರ್ದು ತಪ್ಪು ಮಾಡಿದವ್ರು ಯಾರು? ಸಿದ್ದರಾಮಯ್ಯನವ್ರು ಯಾರಿಗೂ ಕೇಳಿಲ್ಲ, ಒಂದ್ ಪತ್ರ ಬರ್ದಿಲ್ಲ, ಇಂತಲ್ಲಿ ನಮ್ಮ ನಿವೇಶನ ಕೊಡಂತ ಕೇಳಿಲ್ಲ. ಅದ್ರ ಮೇಲೆ ಇವತ್ತು ಸಹ ಇವತ್ತೊಂದು ಪ್ರಕರಣವನ್ನ ಸೃಷ್ಟಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಸಿದ್ದರಾಮಯ್ಯನವ್ರಿಗೆ ಕಪ್ಪು ಚುಕ್ಕಿ ತರಬೇಕು, ಕಳಂಕ ತರಬೇಕು, ಈ ಸರ್ಕಾರ ಏನಿದೆ ಆ ಸರ್ಕಾರವನ್ನ ಅಸ್ಥಿರಗೊಳಿಸಬೇಕು. ಇದು ಯಾವ ಕಾಲಕ್ಕೂ ಕೂಡ ಆಗೋದಿಲ್ಲ. ನಾವು ಕಾನೂನು ಹೋರಾಟವನ್ನು ಮಾಡ್ತೇವೆ, ಅದೇ ರೀತಿ ನಾವು ರಾಜಕೀಯ ಹೋರಾಟವನ್ನು ಮಾಡಿ ಮನೆ ಮನೆಗೆ ಜನರ ಬಳಿಗೆ ಹೋಗಿ ಇವತ್ತು ಸಹ ಈ ಬಿಜೆಪಿಗೆ ಈ ಷಡ್ಯಂತ್ರ ವಿರುದ್ಧ ನಾವು ಹೋರಾಟ ಮಾಡಲಿಕ್ಕೆ ನಿರ್ಧಾರವನ್ನು ಮಾಡಿದ್ದೀವಿ. ಆ ದಿಶೆಯಲ್ಲಿ ಇವತ್ತು ನಾನಾಗ್ಲಿ, ನಮ್ಮ ಶಾಸಕರಾದಂತ ಯಶವಂತರಾಯಗೌಡ ಪಾಟೀಲ್ರು, ನಮ್ಮ ಅಶೋಕ್ ಮನ್ಗೋಳು ಅವರು, ಸುನೀಲ್ ಗೌಡ ಪಾಟೀಲ್ರು, ರಾಜು ಆಲ್ಗೂರ್ ಅವರು, ಹಮೀದ್ ಮುಷ್ರೀಫ್ ಅವರು, ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂತ ನಮ್ಮ ಮಲ್ಲಿಕಾರ್ಜುನ್ ಲೋಡಿ ಅವರು, ಮಕ್ಬೂಲ್ ಬಾಗ್ವಾನ್ ಅವರು, ಕಾಂತಾ ನಾಯಕ್ ಅವರು, ಹೀಗೆ ಅವರಿವರನ್ನದೇ ಎಲ್ಲರೂ ಮುಖಂಡರು ಇವತ್ತು ದಿವಸ ಮೂಲಕ ಅಸಂಖ್ಯಾತರ ಕಾರ್ಯಕರ್ತರ ಮೂಲಕ ಇವತ್ತು ನಾವು ಹೋಗಿ ಜಿಲ್ಲಾಧಿಕಾರಿಗಳ ಭೇಟಿಗಾಗಿ ಇವತ್ತು ರಾಷ್ಟ್ರಪತಿಗಳಿಗೆ ಇವರು ಏನು ಗವರ್ನರ್ ಮಾಡಿದಂತಹ ಕ್ರಮ ಏನಿದೆ ಇದು ಕಾನೂನು ಬಾಹಿರ, ಪ್ರಜಾಪ್ರಭುತ್ವದ ವಿರುದ್ಧ, ಸೇಡಿನ ರಾಜಕೀಯ, ಇವರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಇವತ್ತು ಸಹ ವರ್ತಿಸ್ತಾ ಇದ್ದಾರೆ ಅನ್ನೋ ಮಾತನ್ನ ಹೇಳಿಕೆ ನಾವು ಇವತ್ತು ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿಯನ್ನ ಕೊಡ್ಲಿಕ್ಕೆ ಹೋಗ್ತಾ ಇದೀವಿ. ಮುಂದೆ ಇದು ಜಿಲ್ಲಾ ನಂತರ ಪ್ರತಿಯೊಂದು ತಾಲೂಕಿನಲ್ಲಿ, ಮತಕ್ಷೇತ್ರದಲ್ಲಿ, ಹಳ್ಳಿ ಹಳ್ಳಿಗೂ ಕೂಡ ನಮ್ಮ ಹೋರಾಟ ಮುಂದುವರ್ತದೆ. ಈ ಒಂದು ಕ್ರಮ ಏನಿದೆ ಬಿಜೆಪಿಯವರು ನಮ್ಮನ್ನ ಅಸ್ಥಿರಗೊಳಿಸಲಿಕ್ಕೆ ಪ್ರಯತ್ನ ಮಾಡಬಹುದು, ಆದ್ರೆ ಬಿಜೆಪಿಯವರಂತ ಮೂರ್ಖರು ಯಾರೂ ಇಲ್ಲ. ಸಿದ್ದರಾಮಯ್ಯನವರು ಬಂತ ಜನಪ್ರಿಯ ನಾಯಕರ ಮೇಲೆ ಕೈ ಹಾಕಿದ್ರೆ ಇವರು ಸುಟ್ಟು ಭಸ್ಮ ಆಗ್ತಾರೆ ಇವತ್ತು ದಿವಸ. ಇದರ ಪಶ್ಚಾತ್ತಾಪ ಪಡುವಂತ ಪ್ರಶ್ನೆ ಬರ್ತದೆ ಅವ್ರ ಮುಂದೆ. ಜನ ಇವತ್ತೊಂದು ದಿವಸ ಇದನ್ನ ಸಹಿಸುವುದಿಲ್ಲ. ಕರ್ನಾಟಕ ರಾಜ್ಯದ ಜನ ವೆಸ್ಟ್ ಬೆಂಗಾಲ್ನಾಗ ಏನ್ ಮಾಡಿದ್ರಿ, ಡೆಲ್ಲಿದಾಗ ಏನ್ ಮಾಡಿದ್ರಿ, ತಮಿಳುನಾಡಾಗ ಏನ್ ಮಾಡಿದ್ರೆ ಕರ್ನಾಟಕದಲ್ಲಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದನ್ನ ಖಂಡಿಸಿ ಇವತ್ತು ದಿವಸ ನಾವು ಈ ಪ್ರತಿಭಟನೆಯನ್ನ ಇವತ್ತು ಮಾಡ್ತಾ ಇದ್ದೀವಿ. ಮುಂದೆ ಗಾಂಧಿ ಚೌಕು, ತದನಂತರ ಬಸವೇಶ್ವರ ವೃತ್ತ, ಅಂಬೇಡ್ಕರ್ ವೃತ್ತದಲ್ಲಿ ಮತ್ತೆ ಎಲ್ಲ ನಾಯಕರು ಕೂಡ ಇವತ್ತು ದಿವಸ ನಾವು ಹಂತ ಹಂತವಾಗಿ ಮಾತನಾಡ್ತೇವೆ, ಮನವಿಯನ್ನ ಸಲ್ಲಿಸ್ತೇವೆ. ಅದಕ್ಕೆ ಇವತ್ತು ಸಹಸ್ರಾರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಸಿದ್ದರಾಮಯ್ಯನವರ ಅಭಿಮಾನಿಗಳು ಮತ್ತೆಲ್ಲರೂ ಜನತೆ, ಇವತ್ತು ರಾಜ್ಯದ ಜನತೆ ತಾವು ಬಂದಿದ್ರಿ. ನಮ್ಮೆಲ್ಲರಿಗೂ ಹೃದಯಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸಿ ಈ ಹೋರಾಟ ನಾವು ನಿರಂತರವಾಗಿ ಮಾಡಿ ನಮ್ಗೆ ಈ ಬಿಜೆಪಿಯವರಿಗೆ ತಕ್ಕ ಪಾಠ ಸಲ್ಲಿಸುವವರೆಗೆ ನಮ್ಮ ಹೋರಾಟ ಮುಂದುವರಿತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಧನ್ಯವಾದಗಳು.
ಕಾಂಗ್ರೆಸ್ ಪಕ್ಷಕ್ಕೆ.
ವಾಹನ ನಿಧಾನವಾಗಿ ತೆಗೆದುಕೊಂಡು ಹೋಗಬೇಕು. ಯಾರು.